ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಾ ಇರುವುದರಿಂದ ಹಾರಂಗಿ ಜಲಾಶಯ ಭರ್ತಿಯಾಗುವ ಹಂತದಲ್ಲಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಸೋಮವಾರ ಸಂಜೆ ಅಣೆಕಟ್ಟೆಯಿಂದ ನದಿಗೆ ನೀರನ್ನು ಬಿಡಲಾಯಿತು. ಇದಕ್ಕೂ ಮೊದಲು ಅಣೆಕಟ್ಟೆ ಆವರಣದಲ್ಲಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತೆ ಕಾವೇರಿ ಮತ್ತು ಕ್ರಸ್ಟ್ ಗೇಟ್ಗಳಿಗೆ ಪೂಜೆಯನ್ನು ಸಲ್ಲಿಸಿದರು. ನಂತರ ನಾಲ್ಕು ಕ್ರಸ್ಟ್ ಗೇಟ್ಗಳ ಮೂಲಕ ಒಂದು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಹರಿಸಲಾಯಿತು. ಜಲಾಶಯಕ್ಕೆ ಒಳ ಹರಿವಿನ ಪ್ರಮಾಣ ಗಮನಿಸಿಕೊಂಡು ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿಸಲಾಗುವುದೆಂದು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭ ಹಾರಂಗಿ ಪುನರ್ವಸತಿ ವಿಭಾಗದ ಕಾರ್ಯಪಾಲಕ ಎಂಜಿನಿಯರ್ ಪುಟ್ಟಸ್ವಾಮಿ, ಕೂಡಮಗ್ಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯ್ಕ್, ಕುಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಹಾರಂಗಿ ಯೋಜನಾ ವೃತ್ತದ ಅಧೀಕ್ಷಕ ಅಭಿಯಂತರ ರಘುಪತಿ, ಕುಶಾಲನಗರ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಸಹಾಯಕ ಅಭಿಯಂತರ ಸಿದ್ದರಾಜು, ಕಾಂಗ್ರೆಸ್ ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು.
ಇದ್ರಲ್ಲಿ ಮಾತಾಡಿದೆ, ಯಾವ್ದ್ರಲ್ಲಿ ಕೆ ಡಿ ಪಿ ಮೀಟಿಂಗಲ್ಲಿ ಇದು ಪ್ರಸ್ತಾಪ ಮಾಡಿ ಫ್ರೂಟ್ಸ್ ಐಡಿನೂ ಆರ್ ಟಿ ಸಿದು ಅದೇನೋ ಕಾಲಮ್ ನಂಬರ್ ನೈನಲ್ಲಿ ಏನೋ ಒಂದು ತಿದ್ದುಪಡಿ ಆಗಬೇಕು, ಅದಕ್ಕೆ ಅದು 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 ಕ್ರಮ ತಗೋತವ್ರೆ. ಅದು ಎ ಸಿ ಆಫೀಸಲ್ಲಿ ಅಂದರೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರ ಅದನ್ನ ಅಪ್ಡೇಟ್ ಆದರೆ ಅದು ಕ್ಲಿಯರ್ ಆಗುತ್ತೆ. ಅದೇನು ಸಮಸ್ಯೆ ಅಂತಂತಂದ್ರೆ ಆರ್ ಟಿ ಸಿ ಹೋಲ್ಡರ್ ಅವ್ರ ಹೆಸರಲ್ಲಿಲ್ಲ, ಅದಕ್ಕೋಸ್ಕರ ಬೆನಿಫಿಷರಿ ನಾನು ನಮ್ಮ ತಾತನ ಜಾಗದಲ್ಲಿ ಯಾರೋ ಅವ್ರ ಫ್ಯಾಮಿಲಿ ಹೆಸರಲ್ಲಿದೆ, ಮಾತ್ರ ಫ್ರೂಟ್ಸ್ ಐಡಿ ಎಲ್ಲ ಅವ್ರ ಹೆಸರಲ್ಲಿ ಹೋಗ್ತಾ ಇದೆ. ಅದನ್ನ ಬೈಫರ್ಕೇಶನ್ ಮಾಡ್ಬೇಕು ಆರ್ ಟಿ ಸಿಗಳು. ಅದಕ್ಕೋಸ್ಕರ ಫಾರ್ಮ್ ನಂಬರ್ ನೈನ್ ತಿದ್ದುಪಡಿ ಮಾಡಲಿಕ್ಕೆ ಡಿ ಸಿನು ಎ ಸಿ ಅವರು ನಿನ್ನೆ ಕೆ ಡಿ ಪಿ ಮೀಟಿಂಗಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಅದನ್ನ ಕ್ಲಿಯರ್ ಆಗುತ್ತೆ ಅಂತ ನಾನು ನಮಗೆ ಈಗ ನಾನೇ ಪಾಪ ನಾವು ಚಿಕ್ಕ ಮಕ್ಕಳಿಂದ ಇದ್ದಾಗ ನಾವು ಬಂದು ಈ ಡ್ಯಾಮ್ನ ನೋಡೋಂಥ ಸಂದರ್ಭ ಮಳೆ ಇಲ್ಲಿ ನಾವು ದಾಟಕ್ಕಾಯ್ತಿದ್ದಿಲ್ಲ, ಬೇಕಾದ್ರೆ ಡ್ಯಾಮ್ ಮೇಲೆ ಬಿಡಬೇಕಾಗಿತ್ತು. ಡ್ಯಾಮ್ ಮೇಲೆ ಬಿಡಬೇಕಂತ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಸ್ವಲ್ಪ ಇನ್ಫ್ಲೂಯೆನ್ಷಿಯಲ್ ಆಗಿರೋಂಥವ್ರನ್ನೇ ಬಿಡ್ತಿದ್ರು, ಇಲ್ಲಾಂದ್ರೆ ಪೊಲೀಸ್ ಗಿಲೀಸ್ ಅವ್ರ ಹತ್ರ ಪರಿಚಯ ಇರೋ ಬಿಡ್ತಿದ್ರು. ಸಾರ್ವಜನಿಕಕ್ಕೆ ನೀವು ಹೇಳ್ದಂಗೆ ರೈತರುಗಳಿಗೆ ಈ ಭಾಗದ ರೈತರುಗಳು ಬಿಟ್ಕೊಂಡ್ ಬಂದವ್ರೆ, ಬೇರೆಯವ್ರಿಗೆ ದಾಟಕ್ಕೆ ಕಷ್ಟ ಐತಿಲ್ಲ. ಎರಡು ಪ್ರಪೋಸಲ್ ಲಾಸ್ಟ್ ಟೈಮ್ ಅಂದಾಜಿಗೆ ಒಂದು ನಲ್ವತ್ತು ಕೋಟಿಗೆ ಹೋಗಿದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿನೂ ಹೇಳೋರೆ. ಅದೇ ರೀತಿಲಿ ಇನ್ನೊಂದು ನಾವು ಏನು ಮಾಡ್ತೀವಿ, K R D C L ಅಂತ ಒಂದು Karnataka Road Development Corporation Limited ಅಂತ ಇದೆ. ಅದಕ್ಕೂ ನಾವು ಮೂವತ್ತಾರರಿಂದ ನಲವತ್ತು ಕೋಟಿ ರೂಪಾಯಿಗೆ ಇದು ಹಾಕಿ, ಅಂದರೆ ಪ್ರಪೋಸಲ್ ಹೋಗಿದೆ. ಯಾವ್ದ್ರಲ್ಲಿ ಶೀಘ್ರದಲ್ಲಿ ಹಣಕಾಸು ಬಿಡುಗಡೆ ಆಗುತ್ತೆ, ಆ ಡಿಪಾರ್ಟ್ಮೆಂಟ್ ಅವರು ವಹಿಸ್ಕೊಂಡು ಆ ಕೆಲಸ ತುರ್ತಾಗಿ ಕಾಮಗಾರಿ ಮಾಡಿ ಈ ಹಾರಂಗಿ ಸ್ಥಳೀಯರಿಗೆ ಹಾಗೂ ಯಾರು ಈ ಈ ಕಡೆನ ಆ, ದಾಟಂತ ಎಲ್ಲ ನಿವಾಸಿಗಳಿಗೆ ಅನುಕೂಲ ಆಗುತ್ತೆ ಅಂತ ನಾವು ಆ ಕಾಮಗಾರಿ ಸೃಷ್ಟಿ ಬೇಗ ಸೃಷ್ಟಿ ಮಾಡಿಸ್ತೀವಿ.
Sir sir.